ಮೊದಲನೆಯ ಪ್ರಶ್ನೆ, ಯೋಜನೆ ಪದದ ಅರ್ಥವೇನು? ಎ ಹಣಕಾಸಿನ ನಿಯಂತ್ರಣ, ಬಿ ನಿರ್ದಿಷ್ಟ ಗುರಿಯೊಂದಿಗೆ ಸಂಪನ್ಮೂಲ ಬಳಕೆ, ಸಿ ಸರಕುಗಳ ಹಂಚಿಕೆ, ಡಿ ಉದ್ಯೋಗ ವೃದ್ಧಿ. ಉತ್ತರ ಬಿ ನಿರ್ದಿಷ್ಟ ಗುರಿಯೊಂದಿಗೆ ಸಂಪನ್ಮೂಲ ಬಳಕೆ. ನಾಣ್ಯ ನೀತಿಯನ್ನು ಯಾರು ರೂಪಿಸುತ್ತಾರೆ? A R B I, B ಕೇಂದ್ರ ಸರ್ಕಾರ, ಸಿ ಬ್ಯಾಂಕುಗಳು, ಡಿ ಹಣಕಾಸು ಆಯೋಗ. ಉತ್ತರ ಎ ಆರ್ ಬಿ ಐ. ಹಣಕಾಸು ನೀತಿ ರೂಪಿಸುವವರು ಯಾರು? ಎ ಕೇಂದ್ರ ಸರ್ಕಾರ, ಬಿ ರಾಜ್ಯ ಸರ್ಕಾರ, ಸಿ ಖಾಸಗಿ ಬ್ಯಾಂಕುಗಳು, ಡಿ ಆರ್ ಬಿ ಐ. ಉತ್ತರ ಎ ಕೇಂದ್ರ ಸರ್ಕಾರ. ನಾಣ್ಯ ನೀತಿಯ ಉದ್ದೇಶವೇನು? ಎ ತೆರಿಗೆ ಸಂಗ್ರಹ, ಬಿ ದರ ಏರಿಕೆ ನಿಯಂತ್ರಣ, ಸಿ ಸಾಲ ವಸೂಲಿ, ಡಿ ಕೃಷಿ ಅಭಿವೃದ್ಧಿ. ಉತ್ತರ ಬಿ ದರ ಏರಿಕೆ ನಿಯಂತ್ರಣ. ಬ್ಯಾಂಕ್ ದರ ಎಂದರೆ ಏನು? ಎ ಬ್ಯಾಂಕುಗಳ ಲಾಭದ ಪ್ರಮಾಣ, ಬಿ ಆರ್ ಬಿ ಐ ನೀಡುವ ಸಾಲದ ಬಡ್ಡಿ ದರ, ಸಿ ಠೇವಣಿ ಬಡ್ಡಿ ದರ, ಡಿ ತೆರಿಗೆ ದರ. ಉತ್ತರ ಬಿ ಆರ್ ಬಿ ಐ ನೀಡುವ ಸಾಲದ ಬಡ್ಡಿ ದರ. ಹಣಕಾಸು ಕೊರತೆ ಎಂದರೇನು? ಎ ಸರ್ಕಾರದ ಆದಾಯ ಹೆಚ್ಚಳ, ಬಿ ವೆಚ್ಚ ಹೆಚ್ಚು ಆದಾಯ ಕಡಿಮೆ, ಸಿ ಆರ್ ಬಿ ಐನ ಲಾಭ, ಡಿ ತೆರಿಗೆ ಹೆಚ್ಚಳ.
ಉತ್ತರ ಬಿ ವೆಚ್ಚ ಹೆಚ್ಚು, ಆದಾಯ ಕಡಿಮೆ. ಬಜೆಟ್ ಅನ್ನು ಯಾರು ಮಂಡಿಸುತ್ತಾರೆ? ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಹಣಕಾಸು ಸಚಿವರು, ಡಿ ಆರ್ ಬಿ I governor.
ಉತ್ತರ ಸಿ ಹಣಕಾಸು ಸಚಿವರು. ನಾಣ್ಯ ನೀತಿಯ ಎರಡು ವಿಧಗಳು ಯಾವ್ಯಾವು? ಎ ಸ್ಥಿರ ಮತ್ತು ಚರ, ಬಿ ವಿಸ್ತಾರಕ ಮತ್ತು ಸಂಕುಚಕ, ಸಿ ಆಂತರಿಕ ಮತ್ತು ಬಾಹ್ಯ, ಡಿ ಹೂಡಿಕೆ ಮತ್ತು ಉಳಿತಾಯ. ಉತ್ತರ ಬಿ ವಿಸ್ತಾರಕ ಮತ್ತು ಸಂಕುಚಕ. ಫಿಸ್ಕಲ್ ಡೆಫಿಸಿಟ್ ಎಂದರೇನು? ಎ ವೆಚ್ಚದ ಅಧಿಕತೆ, ಬಿ ತೆರಿಗೆ ಕಡಿತ, ಸಿ ಸರ್ಕಾರದ ಸಾಲ, ಡಿ ಆದಾಯ ವೆಚ್ಚ ವ್ಯತ್ಯಾಸ. ಉತ್ತರ ಡಿ ಆದಾಯ ಮತ್ತು ವೆಚ್ಚ ವ್ಯತ್ಯಾಸ. ಕ್ರೆಡಿಟ್ ನಿಯಂತ್ರಣ ಆರ್ ಬಿ ಐಯ ಯಾವ ನೀತಿಯ ಭಾಗವಾಗಿದೆ? ಎ ಹಣಕಾಸು ನೀತಿ, ಬಿ ನಾಣ್ಯ ನೀತಿ, ಸಿ ಬ್ಯಾಂಕಿಂಗ್ ನೀತಿ, ಡಿ ತೆರಿಗೆ ನೀತಿ. ಉತ್ತರ ಬಿ ನಾಣ್ಯ ನೀತಿ.